Everyone, welcome back to my channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿರೋದು ಅಂತ ಹೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತೆಯರು ಈಗಾಗಲೇ 3-4 ಡೇಸಿಂದ ನೋಡಿದ್ದೀರಾ, ಅವರ ತಮ್ಮ ತಮ್ಮ ಹಲವಾರು ಬೇಡಿಕೆಗಳನ್ನ ಇಟ್ಟು ಹೋರಾಟಗಳನ್ನ ನಡೆಸೋದಕ್ಕೆ ಸಿದ್ಧರಾಗಿದ್ದಾರೆ. ಆಲ್ರೆಡಿ ನಡೆಸ್ತಾ ಬಂದಿದ್ದಾರೆ 3 ದಿನದಿಂದ. ಬಟ್ ಇದಕ್ಕೆ ಅವ್ರು ಏನಂದರೆ, ನಮ್ಮ ಬೇಡಿಕೆಗಳನ್ನ ನಾವು ಈಡೇರಿಸ್ತಾ, ಅವು ಸರ್ಕಾರ ಈಡೇರಿಸದೆ ಹೋದರೆ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ನಡೆಸ್ತೀವಿ, ನಾವು ಯಾವುದೇ ಕೂಡ ಈ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಇದಕ್ಕೊಂದು ಸಿದ್ದರಾಮಯ್ಯನವರು ಬಂದು ನಮ್ಮಲ್ಲಿ ಚರ್ಚಿಸಿ ನಮ್ಮ ಬೇಡಿಕೆಗಳನ್ನ ಅವ್ರು ಈಡೇರಿಸಬೇಕು. ನಮ್ಮ ದರ್ಜೆ, ನಮ್ಮ ಕೆಲಸನ, ವೃತ್ತಿನ LKG UKGದ ಮೇಲ್ದರ್ಜೆಗೆ, ಇನ್ನು ಮೇಲ್ದರ್ಜೆಗೆ ತೊಗೊಂಡೋಗ್ಬೇಕು ನಮ್ಮ ಅಂಗನವಾಡಿನ. ಹಾಗೇನೆ ಬಂದು ನಮ್ಮ ಹುದ್ದೆನ C group, D group ಹುದ್ದೆಯಾಗಿ ಪರಿಗಣಿಸಬೇಕು. ಹಾಗೆ ಸರ್ಕಾರಿ ಅಂದರೆ ಇವರಿಗೆ ಕನಿಷ್ಠ, ಇವರಿಗೆ ಬರೋ ಪೆನ್ಷನ್ನು ಕೂಡ ಕನಿಷ್ಠ 10-10 ಸಾವಿರ ಪೆನ್ಷನ್ ಬರೋ ಥರ ಮಾಡಬೇಕು. ನಮಗೆ ಗ್ರ್ಯಾಜುಟಿ ಸಿಗೋ ಅಷ್ಟು ಪೆನ್ಷನ್, ಗ್ರ್ಯಾಜುಟಿ ಸಿಗೋ ಥರ ಮಾಡಬೇಕು ಅಂತೇಳಿ ಹೀಗೆ ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಹಾಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸ್ಟಾರ್ಟಿಂಗ್ ಬಂದು 25,000, ಸಹಾಯಕರಿಗೆ ಬಂದು 12,000 ಸ್ಯಾಲ್ರಿ ಕೊಡುವಂತೆ, ಕನಿಷ್ಠ ವೇತನ ಕೊಡುವಂತೆ ಇದಕ್ಕೊಂದು ಪರಿಗಣಿಸಬೇಕು ಅಂತ ಹೇಳಿ ಅಂಗನವಾಡಿ ಕಾರ್ಯಕರ್ತೆಯರು ಬೇಡಿಕೆಗಳನ್ನ ಇಟ್ಟು ಹೋರಾಟಗಳನ್ನ ನಡೆಸ್ತಿದ್ದಾರೆ. ಬಟ್ ಸರ್ಕಾರದಿಂದ ಏನು ಕೂಡ ಇದರಿಂದ ರಿಪ್ಲೈ ಕೂಡ ಬಂದಿರಲಿಲ್ಲ. ನಿನ್ನೆ ಮೊನ್ನೆ ಎಲ್ಲ ಇದಕ್ಕೆಲ್ಲ ನಡೆಸಿ ಅಂದರೂ ರಿಪ್ಲೈ ಇರಲಿಲ್ಲ. ಬಟ್ ಈಗ ಅಂತ ಹೇಳಿದ್ರೆ, ನಿನ್ನೆ ನಡೆದ ಬಂದು ಅಂದರೆ ಸಿದ್ದರಾಮಯ್ಯವರು ಭೇಟಿಯಾಗಿ ಅವರ ಏನು ಅವ್ರದ್ದು ಬೇಡಿಕೆಗಳು ಏನೇನಿದೆ ಅದನ್ನು ಅವರು ಅಂದರೆ ಅವರು ತಗೊಂಡು ಅದನ್ನು ಅವರು ಚರ್ಚಿಸಿ ಅವರು ಹೇಳಿದ್ದಾರೆ, ಮುಂದೆ ಮುಂದೆ ನಡೆಯುವ ಸಂಪುಟ ಸಭೆಯಲ್ಲಿ ನಾವು ಚರ್ಚಿಸಿ ಇದಕ್ಕೊಂದು ಒಳ್ಳೆ ತೀರ್ಮಾನವನ್ನು ತರ್ತೀವಿ, ನಿಮಗೆ ಸರ್ಕಾರಿ ನೌಕರರ ಅದೇ ನೌಕರರನ್ನಾಗಿ ಮಾಡೋದಕ್ಕೆ ನಾವೆಲ್ಲ ಸಂಪುಟ ಸಭೆಯಲ್ಲಿ ಚರ್ಚಿಸಿ ಮಾತಾಡಿ ನಿಮಗೆ ಡಿಸಿಷನ್ ತಗೊಂಡು ಒಂದು ಡಿಸಿಷನ್ ತರ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಸರ್ಕಾರ ಆದಷ್ಟು ಬೇಗ ನಿಮಗೂ ಒಂದು ಸಿಹಿ ಸುದ್ದಿ ಕೊಡಲಿ. ಹೀಗೆ ಸಿಹಿ ಸುದ್ದಿ ಕೊಟ್ಟರೆ ನಿಮಗೂ ಕೂಡ ಒಳ್ಳೆಯದೇ, ನಮಗೂ ನಿಮಗೆ ಹೇಳ್ದಂತಹ, ನಿಮಗೂ ಇದ್ರ ಬಗ್ಗೆ ನಾವು ನಿಮಗೂ ತಿಳಿಸಿದಂತಹ ನಮಗೂ ಕೂಡ ಖುಷಿಯಾಗುತ್ತೆ. ಆದ್ದರಿಂದ ಬೇಗ ಆದಷ್ಟು ನಿಮಗೆ ಸರ್ಕಾರ ಇದೊಂದು ಒಳ್ಳೆಯ ಅವಕಾಶವನ್ನು ನೀಡಲಿ. ನಿಮಗೆ ನಿಮ್ಮ ಆಸೆಗಳು, ಚಿಕ್ಕ ಪುಟ್ಟ ಬೇಡಿಕೆಗಳನ್ನ ನೀವು ಈಡೇರಿಸ್ಕೊಳ್ಳಿ. ಹಾಗೆ ಆಶಾ ಕಾರ್ಯಕರ್ತೆಯರಿಗೆ ಹೇಗೆ ಅವರು ಅವ್ರನ್ನ ಬೇಡಿಕೆಗಳನ್ನ ಈಡೇರಿಸಿದ್ರು, ಹಾಗೆ ನಿಮ್ಮ ಆಸೆಗಳು ಕೂಡ, ನಿಮ್ಮ ಬೇಡಿಕೆಗಳನ್ನು ಕೂಡ ಸರ್ಕಾರ ಈಡೇರಿಸಲಿ. ನಮ್ಮ ಸಿಎಂ ಸಿದ್ದರಾಮಯ್ಯನವರು ಅವರು ಕೂಡ ನಿಮಗೆ ಆಸೆಯನ್ನು ಈಡೇರಿಸಲಿ. ಏನಾಗುತ್ತೆ ನೋಡೋಣ. ಬರುವ ಮುಂದಿನ ಬಜೆಟ್ನಲ್ಲಿ ಏನೇನೆಲ್ಲ ನಿಮಗೂ ಕೂಡ ಅದರಿಂದ ಸೌಕರ್ಯ ಸಿಗುತ್ತಾ, ಅವಕಾಶಗಳು ಒದಗಿ ಬರುತ್ತಾ ನೋಡೋಣ, ಏನೇನೆಲ್ಲ ಆಗುತ್ತೆ ಅಂತ ನೋಡೋಣ. ಸಚಿವ ಸಂಪುಟ ಮುಂದೆ ನಡೆಯುತ್ತಲ್ವಾ, ನಡೆದಾಗ ಏನಂತ ಬರುತ್ತೆ ಸರ್ಕಾರದಿಂದ ನಿಮಗೆ ಸಿಹಿ ಸುದ್ದಿ ಅಂತ ನೋಡ್ತಾ ವೆಯ್ಟ್ ಮಾಡ್ತಾ ಇರೋಣ. ನೋಡೋಣ ಈ ಸಿಹಿ ಸುದ್ದಿ ಏನು ಬರುತ್ತೆ ಅಂತ. ಅಲ್ಲಿವರೆಗೂ ಸಹ ನೀವು ಶಾಂತವಾಗಿರಿ, ವೆಯ್ಟ್ ಮಾಡಿ, ಆದಷ್ಟು ಒಳ್ಳೆ ಸಿಹಿ ಸುದ್ದಿಯನ್ನು ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thank you, thank you for watching.